ಗೊತ್ತಾಯ್ತಾ?
ಯಾರೋ ನಲ್ಲಿ ಮೂಳೆ ಇದ್ರೆ ಹಾಕಿ ಸರ್. ಇಷ್ಟು ದೂರ ಬಂದು ನಲ್ಲಿ ಮೂಳೆ ತಿನ್ನಿಲ್ಲ ಅಂದರೆ ಬೇಜಾರು ಮಾಡ್ಕೋತಾರೆ ಜನ. So hi ಎಲ್ಲ everyone, welcome back to Thaja street food. ನಾವು ಇವತ್ತು ಬೆಳಗ್ಗೆ ಬೆಳಗ್ಗೆ ಬಿರಿಯಾನಿ ತಿನ್ನೋದಕ್ಕೆ ಚನ್ನರಾಯಪಟ್ಟಣಕ್ಕೆ ಬಂದಿದ್ದೀನಿ. ಇಲ್ಲಿ ಒಂದು ಫೇಮಸ್ ಬಿರಿಯಾನಿ ಪಾಯಿಂಟ್ ಇದೆ, ಪ್ರಮೋದ್ ಬಿರಿಯಾನೀಸ್ ಅಂದ್ಬಿಟ್ಟು. ಸೊ ಇಲ್ಲಿ ನಿಮಗೆ ಬಿರಿಯಾನೀಸೇ ಬಿಟ್ಟರೆ ಇನ್ನೇನು ಸಿಕ್ಕಲ್ಲ. ಬಿರಿಯಾನೀಸು ಮಟನ್ ಫ್ರೈ ಸಿಗುತ್ತೆ. ಚೋಚೋ ಬಿರಿಯಾನಿ ಅಂತ ಕೊಡ್ತಾರೆ ಮಟನ್ ಬಿರಿಯಾನಿ ಜೊತೆ. ಆ ಬಿರಿಯಾನಿ ಫ್ರೈನೂ ಹಾಕೊಂಡು ಕೊಡ್ತಾರೆ. ಅದು ಚೋಚೋ ಬಿರಿಯಾನಿ ಅಂತ ಇಲ್ಲಿ ಸಿಕ್ಕಾಪಟ್ಟೆ ಫೇಮಸ್ಸು. ಜನ ಬಂದ್ಬಿಟ್ಟು ಚೋಚೋ ಬಿರಿಯಾನಿ ತಿನ್ಕೊಂಡು ಹೋಗ್ತಾರೆ. 7 ಗಂಟೆಯಿಂದ ಸ್ಟಾರ್ಟ್ ಆಗುವಂಥ ಬಿರಿಯಾನಿ 1 ಗಂಟೆವರೆಗೂ ಇರುತ್ತೆ. ಮತ್ತೆ 1 ಗಂಟೆ ಮೇಲೆ ಎಲ್ಲ ಗಾಡಿನಲ್ಲಿ ಹಾಕ್ತಾರಂತೆ. ಮಧ್ಯಾಹ್ನ ಅಲ್ಲಿ ಸಿಗುತ್ತೆ, ಬೆಳಗ್ಗೆ ಇಲ್ಲಿ ಸಿಗುತ್ತೆ. ಸೊ ಹೋಗಿ ಓನರ್ ಹತ್ರ ಮಾತಾಡ್ಕೊಂಡು ಹೆಚ್ಚಿನ ಡೀಟೇಲ್ ತಿಳಿಸ್ತೀನಿ. ಚೋಚೋ ಬಿರಿಯಾನಿ ತಿನ್ಕೊಂಡು ಬರೋಣ ಬನ್ನಿ. ಸರ್ ಹಂಗೆ ಒಂದ್ಸರಿ ಶುರು ಮಾಡಿ ಸರ್.
ಚೆನ್ನಾಗಿದೆ ಊಟ, ಚೌ ಚೌ ಚೆನ್ನಾಗಿರುತ್ತೆ, ಕ್ಲೀನಾಗಿ ಟೇಸ್ಟ್ ಇರುತ್ತೆ.
ಹ್ಞೂ,
ನಾವು ಹೆಚ್ಚು ಕಡಿಮೆ ಒಂದು 3 ವರ್ಷದಿಂದ ಕಸ್ಟಮರ್ ಇದ್ದೀವಿ.
3 ವರ್ಷ
ಹ್ಞೂ, 3 ವರ್ಷದಿಂದ ಊಟ ಮಾಡ್ತೀವಿ.
ಏನು ರೆಗ್ಯುಲರಾಗಿ ಬರ್ತಿದ್ದೀರಾ?
ಹಾಂ, ಡೈಲಿ ಇಲ್ಲ, ವಾರದಲ್ಲಿ ಒಂದು 4 ದಿನ 5 ದಿನ ಬರ್ತೀವಿ.
ಡೈಲಿ ಬರ್ತೀರಾ?
ಹ್ಞೂ.
ಎಲ್ಲ ಕುರಿ ಮಟನ, ಮೇಕೆ ಮಟನ ಸರ್?
ಸರ್ ಎಲ್ಲ ಟಗರು.
Pramod biryani ಸೂಪರು. ನಾವು ವೀಕ್ಲಿ ಒಂದು 3 ಇಂದ 4 ಟೈಮ್ಸ್ ಇಲ್ಲೇ ಬರ್ತೀವಿ. ಚೌ ಚೌ ಬಿರಿಯಾನಿ, ಕುಷ್ಕ ಆಗಲಿ, ಪಾರ್ಸಲ್ ಲೇಬರ್ಗೆ ಆಗಲಿ ಇಲ್ಲೇ ಒಯ್ಯೋದು. ಫೋನ್ ಹಚ್ಚಿದ ತಕ್ಷಣ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಒಳ್ಳೆ ಟೇಸ್ಟ್ ಇದೆ, ಚೆನ್ನಾಗಿದೆ, ಊಟ ಮಾಡ್ಬೋದು.
ಓಕೆ, ಬೇರೆ ಕಡೆ ಇಷ್ಟ ಆಗಲ್ಲನಾ?
ಹಾಂ, ಬೇರೆ ಕಡೆ ಹೋಗಲ್ಲ. ಬೇರೆ ಇದು Pramod biryani ಬಿಟ್ಟರೆ ಬೇರೆ ಕಡೆ ಹೋಗಲ್ಲ.
ಹ್ಞೂ,
ಹಾಂ, ತಿನ್ಬೇಕು ಅನ್ಸಿದ್ರೆ 8, 10ರಿಂದ 15 ಕಿಲೋಮೀಟ್ರ್ ದೂರ ಇದ್ದರೂ ಇಲ್ಲೇ ಬಂದೇ ಊಟ ಮಾಡೋದು. ಚೆನ್ನಾಗಿದೆ ಸರ್.
ಸರ್ ಪ್ರಮೋದ್ ಬಿರಿಯಾನೀಸ್ ಅಂತ ನಮ್ಮ ಹೆಸರೇನೆ, ನಾವೇ ಒಂದ್ಸಲ.
ಓಕೆ, ನೀವೇ ಓನರು.
ಹೌದು
ಇದು ಚನ್ನರಾಯಪಟ್ಟಣದಲ್ಲಿ Address ಏನು ಸರ್ ಇದು?
ಸರ್, ಚನ್ನರಾಯಪಟ್ಟಣದಲ್ಲಿ ಗಾಯತ್ರಿ ಥಿಯೇಟ್ರ್ ಹಿಂಭಾಗ, ಯಲ್ಲಮ್ಮ ಕಲ್ಯಾಣ ಮಂಟಪ ಆಪೋಸಿಟ್.
ಏನೇನು ಸಿಗುತ್ತೆ ಇಲ್ಲಿ?
Sir, mutton biryani, mutton fry, chow chow. Chow chow ಅಂದ್ರೇ ಅದೇ ಸ್ಪೆಷಲ್ ನಮ್ಮದು.
ಓಕೆ,
ಚೌಚೌನೇ ಸ್ಪೆಷಲ್, ಅದೇ ಇಲ್ಲಿ ಓಡ್ತಾ ಇರೋದು ಚೆನ್ನಾಗಿ.
ಹೆಂಗೆ ಚೌಚೌ ಅಂದರೆ?
ಚೌಚೌ ಅಂದರೆ ಮಟನ್ ಬಿರಿಯಾನಿ, ಮಟನ್ ಫ್ರೈ ಎರಡೂ ಸಿಗುತ್ತೆ. ಅದೇ ಫೇಮಸ್, ಚೆನ್ನಾಗಿರುತ್ತೆ ಕಾಂಬಿನೇಷನ್ ಎರಡು. ಅದಕ್ಕೆ ಚೌಚೌ ಅಂತ.
ಒಟ್ಟಿಗೆ ಹಾಕ್ಕೊಟ್ಬಿಡ್ತೀರಾ?
ಹಾಂ, ಅದಕ್ಕೆ ಚೌಚೌ ಅಂದರೆ ಅದನ್ನೇ ಕಾಂಬಿನೇಷನ್ ಮಾಡಿಕೊಡ್ತೀವಿ, ಜನಕ್ಕೆ ಅದೇ ಇಷ್ಟ ಆಗಿ ಅದೇ ಮೂವಿಂಗ್ ಇದೆ.
ಏನು ರೇಟಲ್ಲಿ ಕೊಡ್ತೀರಾ?
ಸರ್, 220 ರೂಪಾಯಿ ಒಂದು ಬಿರಿಯಾನಿ. ಚೌಚೌ ಫ್ರೈ ಯಾವ ತಗೊಂಡ್ರು ಒಂದೇ ರೇಟ್ ಇದೆ, 220 ರೂಪಾಯಿ.
ಒಂದೇ ರೇಟು. ಟೈಮಿಂಗ್ಸ್ ಎಲ್ಲ ಏನು ಸರ್?
ಸರ್, ಬೆಳಗ್ಗೆ 7ರಿಂದ 1 ಗಂಟೆ, ಮತ್ತು 1 ಗಂಟೆಯಿಂದ ಗಾಡಿ ಹಾಕ್ತೀವಿ ಸರ್ಕಲಲ್ಲಿ, ಆಟೋದಲ್ಲಿ.
ಓಕೆ,
1 ಗಂಟೆಯಿಂದ ಮತ್ತೆ 4 ಗಂಟೆಯಿಂದ ಅಲ್ಲಿ ಸಿಗುತ್ತೆ.
ಅಲ್ಲಿ ಸಿಗುತ್ತೆ. ಸೊ ಮಧ್ಯಾಹ್ನ ಊಟನೂ ಸಿಗುತ್ತೆ, ಬೆಳಗ್ಗೆ ಊಟನೂ ಸಿಗುತ್ತೆ.
ಹಾಂ, ಬೆಳಗ್ಗೆ
ಹೆಂಗೆ ಮಾಡ್ತೀರಾ ಬಿರಿಯಾನಿ ಎಲ್ಲ, ಮಟನ್ ಎಲ್ಲ ಹೆಂಗೆ ತರ್ತೀರಾ?
ಸರ್, ಬಿರಿಯಾನಿ ಎಲ್ಲ ನಮ್ಮದು ನಾಟಿ ಮಟನು, ಇಲ್ಲೇ ಲೋಕಲ್ದು. ನಾವು ಹೊರಗಡೆ ಯಾವುದು ಮಟನ್ ತರಿಸಲ್ಲ, ಇಲ್ಲೇ ಲೋಕಲ್ ನಾಟಿ ಮಟನ್. ಮತ್ತು ಒಲೆಲೆಲ್ಲ ಪ್ರಿಪೇರ್ ಮಾಡೋದು ನಮ್ಮದೆಲ್ಲ ಸೌದೆ ಒಲೆ.
ಓಕೆ, ಮತ್ತು ನಾನು ಆ್ಯಕ್ಚುಲಿ ಬರ್ಬೇಕಾದ್ರೆ ನೋಡಿದ್ವಿ, ಜಸ್ಟ್ ಇಮೇಜಸ್ ನೋಡಿದ್ದು, ಪೈನಾಪಲ್ಲು ಆ್ಯಪಲ್ ಎಲ್ಲ ಹಾಕಿದ್ರಿ.
ಹಾಂ, ಅದು ಫ್ಲೇವರ್ಗಳು ಮಾಡ್ತೀವಿ ಸರ್. ಪೈನಾಪಲು, ಆಪಲು, ಸ್ಟ್ರಾಬೆರಿ, ಬೆಣ್ಣೆ ಈ ಥರದ್ದು, ಮತ್ತು ದಾಳಿಂಬೆ, ಅದೆಲ್ಲ ವೆರೈಟಿ ಒಂದೊಂದು ದಿನ ಒಂದೊಂದು ದಿನ ಯಾವ ಥರ ಒಂದೊಂದು ದಿನ ಸ್ಪೆಷಲ್ ಡೇ ಅಂತ ಮಾಡ್ತೀವಿ.
ಓಕೆ,
ಸ್ಪೆಷಲ್ ಡೇ ಇರುತ್ತೆ ಅಂದರೆ ಯಾವ್ದಾರ ಸ್ಪೆಷಲ್ ಡೇ ಇರುತ್ತಲ್ಲ ಏನಾರ ಅಂತ.
ಯಾವತ್ತದು ಸ್ಪೆಷಲು? ಅಂದರೆ ಇಂಥ ದಿನ ಅಂತಲೇ ಏನಿಲ್ಲ, ನಿಮ್ಗೆ ಯಾವಾಗ ಇಷ್ಟ ಆಗುತ್ತೆ ಅವಾಗ.
ಹಾಂ,
ಯಾಕೆಂದರೆ ಈ ಕೆಲವೊಂದು ದಿನ ಒಂದು ಇಂಥ ದಿನ ಮಾಡೇ ಮಾಡ್ತೀವಿ ಅನ್ನೋ ಥರ ಇದೆ.
ಇಲ್ಲ ಮುಂಚೆ ಎಲ್ಲ ರೆಗ್ಯುಲರಾಗಿ ಸಂಡೇ ಮಾಡ್ತಿದ್ದೋ ಅದನ್ನು. ಅಂದರೆ ಯಾವ್ದಾರ ಒಳ್ಳೆ ಇದ್ರ ದಿನ ಇರುತ್ತಲ್ಲ, ಹಬ್ಬ ಇದ್ರ ದಿನ, ಆ ಥರದ್ದೊಂದು ಸ್ಪೆಷಲ್ ಡೇ ಮಾಡ್ಕೊಂಡಿದ್ವಿ, ಅವಾಗ ಮಾತ್ರ.
ಹ್ಞೂ ಹ್ಞೂ ಇವಾಗ ಆ ಥರ ಏನಿಲ್ಲ,
ಇಲ್ಲ, ಅದನ್ನು ಮಾಡ್ತೀವಿ, ಆದರೆ ಕಂಟಿನ್ಯೂ ಮಾಡಿಲ್ಲ.
ಒಂಥರ ಡಿಫ್ರೆಂಟಾಗಿರುತ್ತೆ ಅದು.
ಹಾಂ, ಡಿಫ್ರೆಂಟ್ ಅದಂದರೆ ಫ್ಲೇವರೆಲ್ಲ ಚೇಂಜ್ ಆಗುತ್ತೆ, ಜನ ಎಲ್ಲ ಇಷ್ಟಪಡ್ತಾರೆ ಸರ್.
ಇಷ್ಟಪಡ್ತಾರ ಜನ? ಹೌದಾ? ಆ್ಯಪಲಲ್ಲಿ ತಿನ್ನೋದಕ್ಕೆ.
ಆಪಲ್ದು ಅದೇ ಫ್ಲೇವರ್ ಬರುತ್ತೆ, ಮತ್ತು ಪೈನಾಪಲ್ದು ಅದೇ ಫ್ಲೇವರ್ ಬರುತ್ತೆ. ನಾವು ಯಾವುದೂ ಎಸೆನ್ಸ್ ಯೂಸ್ ಮಾಡಲ್ಲ, ಅದ್ರದ್ದೇ ಫ್ರೂಟ್ದೇ ಫ್ಲೇವರ್ ಚೇಂಜಸ್ ಆಗುತ್ತೆ.
ಓಕೆ, ಚೇಂಜಸ್ ಆಗುತ್ತೆ. ಎಷ್ಟು ವರ್ಷ ಆಯ್ತು ಸ್ಟಾರ್ಟ್ ಆಗಿದ್ದು?
ಸರ್, ನಾನು 12 ವರ್ಷ ಆಯಿತು.
12 ವರ್ಷ ಆಯಿತು.
12 ಇದಂದರೆ ಇದು 5 ವರ್ಷ ಆಯಿತು.
ಸೇಮ್ ಇದೇ ಲೊಕೇಶನಲ್ಲಿ ಮಾಡ್ತಾಯಿದ್ದೀರಾ? ಹ್ಞೂ
ನಾನು ಮುಂಚೆ ಆಟೋದಲ್ಲಿ ಹಾಕ್ತಿದ್ದು, ಇದು ಲೊಕೇಶನ್ ಸ್ಟಾರ್ಟಾಗಿ 5 ವರ್ಷ ಆಯಿತು.
ಹ್ಞೂ ಓಕೆ, ಫಸ್ಟು ಹೋಟ್ಲ್ ಇರಲಿಲ್ಲ, ಮಾಮೂಲಿ ಸ್ಟ್ರೀಟಲ್ಲಿ ಮಾಡ್ತಿದ್ರಿ.
ಹಾಂ, ಮುಂಚೆ ಹಾಂ ಸ್ಟ್ರೀಟಲ್ಲಿ ಮಾಡ್ತಿದ್ದು.
Super super, thank you sir.
ಚನ್ನರಾಯಪಟ್ಟಣಕ್ಕೆ famous. ಎಲ್ಲಿ ಎಲ್ಲ ಆಂಧ್ರ ಎಲ್ಲ ಮಂಗಳೂರಿಂದ ಬರೋರು, ಬೆಂಗಳೂರಿಂದ ಬರೋರೆಲ್ಲ ಆಂಧ್ರ ಈಗ ಬಂದೆಲ್ಲ ತಿಂದು ಹೋಗ್ತಾರೆ ಇಲ್ಲಿ. ಇವ್ರದ್ದು ಇನ್ನೂ ಮತ್ತೆ ಇನ್ನು ಬೇರೆ ಕಡೆ ಇದೆ. ಇದೆ, ಚೆನ್ನಾಗಿದೆ ತಿಂಡಿ, ಸೂಪರಾಗಿದೆ.
ಎಷ್ಟು ಪೀಸ್ ಕೊಡ್ತೀರಾ?
5 ಪೀಸ್ ಬರುತ್ತೆ.
ಬಿರಿಯಾನಿನಲ್ಲಿ 5 ಪೀಸ್ ಬರುತ್ತಾ?
ಬಿರಿಯಾನಿ 3 ಪೀಸ್, ಅದೊಂದು 2 ಪೀಸ್.
ಬಿರಿಯಾನಿ 3 ಪೀಸು.
ಯಾವ್ದಾರು ಸರ್, ಇದು 2 ಪೀಸ್, ಅದು 3 ಪೀಸ್, ಯಾವ್ದು
ಬೇಕಾದ್ರೆ ಬಿರಿಯಾನಿಲ್ಲ 5 ಪೀಸ್ ತೊಗೊಬೋದು, ಇಲ್ಲಾಂದರೆ ಚೋಚೋ ಬೇಕಂದರೆ ಬಿರಿಯಾನಿ ಅದು 2 ಪೀಸ್ ತಗೋ. ಹಂಗಾರೆ ಅದೇ 2 ಪೀಸ್ ಕೊಟ್ಬಿಡಿ.
ಟೋಟಲ್ ಕ್ವಾಂಟಿಟಿ 5 ಪೀಸ್.
ಅರ್ಧನೂ ಕೊಡ್ತೀರಾ ನೀವು?
ಹಾಫ್ ಅಂದರೆ 3 ಪೀಸ್ ಬರುತ್ತೆ. ರೈಸ್ ಸೇಮ್ ಇರುತ್ತೆ, ರೈಸ್ ಫುಲ್ಲೇ ಇರುತ್ತೆ.
ಅರ್ಧನೂ ಕೊಡ್ತೀರಾ? ಹಾಂ, ಪೀಸ್ ಕಮ್ಮಿ ಕೊಡ್ತೀರಾ?
ಪೀಸ್ 3 ಪೀಸ್ ಬರುತ್ತೆ.
ಎಷ್ಟು ರೂಪಾಯಿ ಅದು?
170
170. ಮೊಟ್ಟೆ ಕಾಂಪ್ಲಿಮೆಂಟ್ರಿನಾ?
ಕಾಂಬಿನೇಷನ್ ಇನ್ಕ್ಲೂಡ್ ಬಂದೇ ಬರುತ್ತೆ.
ಯಾವ್ದು ನಲ್ಲಿ ಮೂಳೆ ಇದ್ರೆ ಹಾಕಿ ಸರ್. ಇಷ್ಟು ದೂರ ಬಂದು ನಲ್ಲಿ ಮೂಳೆ ತಿನ್ನಿಲ್ಲ ಅಂದರೆ ಬೇಜಾರು ಮಾಡ್ಕೋತಾರೆ ಜನ. ಇದೆಯಾ? ಹಾಂ, ಸಿಕ್ತು ಒಂದು ನಲ್ಲಿ ಮೂಳೆ. ಹಿಂಗೆ ಕೇಳಿ ಹಾಕ್ಸ್ಕೋಬೋದಾ? ಹಿಂಗೆ ಕೇಳಿ ಹಾಕ್ಸ್ಕೋಬೋದಾ?
ಕೇಳ್ತಾರೆ, ಕೆಳಗಡೆ ಹಾಕ್ತಾರೆ ಜನ.
ಹೌದಾ? ಹಾಂ, ಹಂಗಾದ್ರೆ ಖುಷಿ. ನೋಡ್ತೀರಿ ಯಾರಾದರೂ ಬನ್ನಿರಿ, ನಲ್ಲಿ ಮೂಳೆ ಕೇಳಿ ಹಾಕ್ಸ್ಕೊಳ್ಳಿ. ಖಾರ ಇರುತ್ತಾ ಜಾಸ್ತಿ?
ಕೂತ್ಕೊಳ್ಳಿ ಸರ್, ಕೊಡ್ತೀನಿ.
ಗುರು ಚೋಚೋ ಮಟನ್ ಬಿರಿಯಾನಿ ಕೈಗೆ ಬಂದಿದೆ ನೋಡ್ರಪ್ಪ ಹೆಂಗಿದೆ ಅಂತ. ಸಕ್ಕತ್ತಾಗಿದೆಯಲ್ಲ. ಗ್ರೇವಿ ಮಾತ್ರ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. 2 ಪೀಸು, ಒಂದು ನಲ್ಲಿ ಮೂಳೆ, 3 ಪೀಸ್ ಬಿರಿಯಾನಿ ಪೀಸು. ಬಿಸಿ ಬಿಸಿ ಮಟನ್ ಬಿರಿಯಾನಿ, ತುಪ್ಪ ಗಿಪ್ಪ ಎಲ್ಲ ಹೋಗಿರುತ್ತೆ, ಸಕ್ಕತ್ತಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಬಾರಿಸ್ಬಿಡೋಣ. ಮಟನ್ ಪೀಸ್ ಮಾತ್ರ ಸಕ್ಕತ್ತಾಗಿದೆ, ಜ್ಯೂಸಿ ಆಗಿದೆ. ಕುರಿ ಮಟನು ಸ್ವಲ್ಪ ಚರ್ಬಿ ಅಲ್ಲಲ್ಲಿರುತ್ತೆ. ಆಹಾ, ಇಂಥ ಇಂಥ ಪೀಸ್ ಸಿಗಬೇಕು, ತಿನ್ನಬೇಕು, ಮಜವಾಗಿರುತ್ತೆ. ಸೌದೆ ಒಲೆಯಲ್ಲಿ ಬೇಯೋದಲ್ವ ಮಟನು ಚೆನ್ನಾಗಿ ಬೆಂದಿದೆ, ರುಚಿ ರುಚಿಯಾಗಿದೆ ಮಟನ್ ಕೂಡ. ಚರ್ಬಿ ಜೊತೆ ತಿಂತಿದ್ರೆ ಸಖತ್ ಇಷ್ಟ ಆಗುತ್ತೆ. ರೈಸ್ ನೋಡೋಕ್ಕೆ ನಿಮಗೆ ಮೈಲ್ಡಾಗಿದೆ, ಸಿಂಪಲ್ ಆಗಿರೋ ರೈಸ್ ಥರ ನೋಡಿ, ಸಖತ್ತು ಸಿಂಪಲ್ ರೈಸು, ಜಾಸ್ತಿ ಸ್ಟ್ರಾಂಗ್ ಅಂತ ಅನ್ಸಲ್ಲ. ಫಸ್ಟು ಒಂದು ರೈಸ್ನ ಟ್ರೈ ಮಾಡಿ ನೋಡ್ಬಿಡೋಣ, ಆಮೇಲೆ ಚೋಚೋ ಜೊತೆ ಟ್ರೈ ಮಾಡ್ತೀನಿ. ಫ್ಲೇವರ್ ಸಿಗುತ್ತೆ ನಿಮಗೆ, ಅದೇನಿದೆ ಒಂದು ಫ್ಲೇವರು ಮಟನ್ದು, ಆ ಫ್ಲೇವರ್ ಸಿಗುತ್ತೆ. ಆ ಫ್ಲೇವರ್ ಜೊತೆ ಮಾತ್ರ ಸಖತ್ ಇಷ್ಟ ಆಗುತ್ತೆ. ತುಪ್ಪ ಎಲ್ಲ ಹಾಕಿರ್ತಾರಲ್ಲ ಸೌದೆ ಒಲೆಯಲ್ಲಿ ನೀಟಾಗಿ, ಮಸಾಲೆ ಎಲ್ಲನೂ ಆ ರೈಸಲ್ಲಿ ಫುಲ್ ಉಳ್ಕೊಂಬಿಟ್ಟಿರುತ್ತೆ. ನಿಮಗೆ ಸ್ವಲ್ಪ ಸ್ಪೈಸಿ ಬೇಕಂತಂದರೆ ಇಲ್ಲಿದೆ ನೋಡಿ ಮ್ಯಾಟ್ರು, ಈ ಮ್ಯಾಟ್ರ್ ಜೊತೆ ತಿನ್ಬೇಕು ನೀವು. ಗ್ರೇವಿ ಮಾತ್ರ ಸಿಕ್ಕಾಪಟ್ಟೆ ತಿಕ್ಕಾಗಿ ಗಟ್ಟಿ ಗಟ್ಟಿಯಾಗಿದೆ ನೋಡಿ. ಓಹೋ, ಸಖತ್ತಾಗಿದೆ. ಇದು ಸ್ವಲ್ಪ ಖಾರ ಖಾರವಾಗಿರುತ್ತೆ ಗ್ರೇವಿ, ಅಂದರೆ ಚೋಚೋ ಇದೇ ಚೋಚೋ ರೈಸು ಗ್ರೇವಿ ಎರಡು ತೊಗೊಂಡು ತಿಂದರೆ ಚೋಚೋ. ಬೆಳಗ್ಗೆ ಬೆಳಗ್ಗೆ ಆ್ಯಕ್ಚುಲಿ ಈ ಥರ ತಿನ್ನಬೇಕು. ಮೈಲ್ಡಾಗಿರೋ ಫ್ಲೇವರು ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ನಿದ್ದೆ ಹೋಗ್ಬಿಡ್ಬೇಕು ಟಕ್ಕಂತ ಎಚ್ಚರ ಆಗಬೇಕು ಅವತ್ತಿನ ದಿನ ಅನ್ನೋದಾದರೆ ಈ ಥರ ಮಿಕ್ಸ್ ಮಾಡ್ಕೊತೀನಿ.
ಖಾರ ಖಾರವಾಗಿ ಒಂದೇ ಬೈಟ್ಗೆ ನಿಮಗೆ ಆ ಸ್ಪೈಸಿನೆಸ್ಸು, ಆಮೇಲೆ ಗ್ರೇವಿ ಸಖತ್ ಇಷ್ಟ ಆಗುತ್ತೆ. ಆ ರುಚಿ ಮಾತ್ರ ಸಖತ್ ಇಷ್ಟ ಆಗುತ್ತೆ ನಿಮಗೆ. ಈ ಒಂದು ಏನಿದೆ ಈ ಬಿರಿಯಾನಿ, ಅದಕ್ಕಿಂತ ಇನ್ನೂ ಒಂದು ನೆಕ್ಸ್ಟ್ ಟೇಸ್ಟು ಆ ಒಂದು ಗ್ರೇವಿನಲ್ಲಿ ಸಿಗುತ್ತಲ್ಲ, ಅದು ಇನ್ನೂ ರಿಚ್ ಆಗಿದೆ ಆ ಒಂದು ಟೇಸ್ಟು. ಖಾರ ಖಾರವಾಗಿದ್ರೂ ಸಖತ್ತು ಫ್ಲೇವರ್ಫುಲ್ ಆಗಿದೆ ಗ್ರೇವಿ. ಬಟ್ ಬರೀ ಗ್ರೇವಿಗಿನ್ನ ಈ ಥರ ಬಿರಿಯಾನಿ ಜೊತೆ ತಿಂದ್ರೇ ಮಜಾ ಆ ಗ್ರೇವಿ. ನಲ್ಲಿ ಮಳೆ ಕೇಳು ಹಾಕ್ಸ್ಕೊಂಡಿದ್ದೀನಿ, ನೋಡ್ಬಿಡೋಣ. ತುಪ್ಪ ಇಲ್ಲ ಕಾಣ್ತಿದ್ದೀನಿ ನೋಡಿ, ಒಳ್ಳೆ ಮಳೆ ಇದು ಗಟ್ಟಿಯಾಗ್ಬಿಟ್ಟಿದೆ. ಆಹಾ, ಅವರು ಬಾಯಿ ತುಂಬ ನಲ್ಲಿ ಮಳೆ ತುಪ್ಪ ಚೆನ್ನಾಗಿದೆ. ಒಂಥರ ಗಟ್ಟಿಗಟ್ಟಿಯಾಗಿರೋ ತುಪ್ಪ ಅಲ್ಲ, ಸಖತ್ ಇಷ್ಟ ಆಗುತ್ತೆ. ಗ್ರೇವಿ ಪೀಸ್ ಒಂದ್ಸರಿ ತಿಂದು ನೋಡ್ಬಿಡ್ತೀನಿ ನೋಡಿ ಹೇಗಿದೆ. ಒಳ್ಳೆ ಕಂಡ ಬಿದ್ದಿದೆ ಗುರು. ಓ ಸ್ಮ್ಯಾಶ್ ಆಗೋಯ್ತು ಹಂಗೆ. ಮಟನ್ ಪೀಸಲ್ಲೂ ಒಂದು ಜ್ಯೂಸಿನೆಸ್ ಇದೆ ಮಟನು, ಆಮೇಲೆ ಈ ಬಿರಿಯಾನಿ ಪೀಸಲ್ಲೂ ಹಿಂಗೆ ಇದೆ. ಆಹಾ, ಗ್ರೇವಿನಲ್ಲಿ ಉಪ್ಪು ಖಾರ ಜಾಸ್ತಿ ಇದೆ. ಆಬ್ವಿಯಸ್ಲಿ ಆ ಒಂದು ಮಟನ್ ಪೀಸಲ್ಲೂ ಸಖತ್ತು ಆ ಫ್ಲೇವರ್ ಜಾಸ್ತಿ ಸಿಗುತ್ತೆ. ತಿಂತಿದ್ರೆ ಬಾಯಲ್ಲಿ ನೀರು ಬರುತ್ತೆ. ಮಜವಾಗಿದೆ. 220 ರೂಪಾಯಿ. ವಾ, ಇದು 5 ಪೀಸ್ ಕೊಡ್ತಾರೆ ಟೋಟಲು. ಬರೀ ಬೇಕಂದರೆ ಬಿರಿಯಾನಿ ಪೀಸು ತೊಗೋಬೋದು, ಇಲ್ಲಾಂದರೆ ಚೊಚ ಪೀಸು ತೊಗೋಬೋದು, ಇಲ್ಲ ಬರೀ ಚೊಚ ಪೀಸು 5 ಪೀಸ್ ತೊಗೋಬೋದು. ಯಾವ ಥರ ತೊಗೊಳ್ಳಿ. 220 ಓಕೆ. ದೂರದಿಂದ ಬಂದು ಟ್ರೈ ಮಾಡಿದ್ದಕ್ಕೂ ಓಕೆ, ವರ್ತ್ ಅನಿಸ್ತು. 220 ರೂಪಾಯಿ ಕೊಡ್ಬೋದು. ಮಜವಾಗಿದೆ, ಚೆನ್ನಾಗಿದೆ. ನಾವು ಬೆಂಗಳೂರಲ್ಲಿ ತಿನ್ನೋ ಬಿರಿಯಾನಿಗೂ ಇದಕ್ಕೂ ಡಿಫ್ರೆನ್ಸ್ ಇದೆ, ಡಿಫ್ರೆನ್ಸ್ ಆಗುತ್ತೆ, ಆ ಟೇಸ್ಟ್ ಎಲ್ಲ ಡಿಫ್ರೆನ್ಸ್ ಇದೆ. ಬೆಂಗಳೂರಿಂದ ನೀವು ಹಾಸನ ಅಲ್ಲ, ಹಾಸನದಿಂದ ಬೆಂಗಳೂರು ಕಡೆ ಹೋಗ್ತಿದ್ರೆ ಚನ್ನರಾಯಪಟ್ಟಣ ಒಂದು ವಿಸಿಟ್ ಹಾಕಿ Pramod biryani ಟ್ರೈ ಮಾಡಿ. ಬಾಯ್.